ಎಲ್ಲೆಲ್ಲಿ ಲೆವೆಲ್ ಕ್ರಾಸಿಂಗ್ಗಳಿವೆ, ಎಲ್ಲೆಲ್ಲಿ ಲೆವೆಲ್ ಕ್ರಾಸಿಂಗ್ಗಳಿವೆ, ಕೇವಲ ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಭಾರತ ದೇಶದ ಎಲ್ಲ ಭಾಗದಲ್ಲಿ ಇರ್ತಕ್ಕಂಥದ್ದನ್ನು 3ರಿಂದ 4 ವರ್ಷದಲ್ಲಿ ಇವಾಗ ಮೂರನೇ ಬಾರಿಗೆ ಅವರು ಪ್ರಧಾನಿಗಳಾದ ಮೇಲೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಎಲ್ಲವನ್ನು ಕೂಡ ಭಾರತ ಸರ್ಕಾರನೇ ಮಾಡಿ ಅದನ್ನು ಪೂರ್ಣ ಮಾಡಬೇಕು ಅನ್ನೋ ಮಾತನ್ನು ಕೂಡ ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನಾನು ಇಲ್ಲಿ ಬಂದಾಗ ನನಗೆ ಹೇಳಿದ್ರು, ಅದ್ಯಾವುದೋ ಒಂದು ಅಪ್ರೋಚ್ ರೋಡ್ಗೆ ಸ್ವಲ್ಪ ನಮಗೆ ಟಾರ್ ಹಾಕೋದು ಕಷ್ಟ ಆಯ್ತದೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿಯ ಅಧಿಕಾರಿಗಳು, ರೈಲ್ವೆ ಅಧಿಕಾರಿಗಳು ಯಾರಿದ್ದಾರೆ, AW ಯಾರು ಬಂದಿದ್ದಾರಾ, ಡೆಪ್ಟಿ ಚೀಫ್ ಇಂಜಿನಿಯರ್ ಬರ್ದವರಾ, ಒಂದು ಬ್ಯಾಕೋ ಐಸಾ आइए इधर। आपका कन्नड़ आता है? आपको कन्नड़ आता है? कौन सा स्टेट आप? यूपी। कितने वर्ष होगा इधर आके? 1.5 ईयर में आप करना नहीं किया? करना भाई, मैं 6 महीने में कितना हिंदी बात कर रहे हैं देखिए, आप कहीं को नहीं करता, अभी करना पड़ेगा। वो क्या क्या प्रॉब्लम है साहब का पास बात कीजिए, थोड़ा क्या तो भी आपको प्रॉब्लम रहे तो बताइए। ಎಲ್ಲ ಕೆಲಸ ಮಾಡಿ ನಾವು ಮಧ್ಯದಲ್ಲೆಲ್ಲ ಒಂದು ಕಡೆ थोड़ा छोड़े तो शर्मा जी, वो स्टेट गवर्नमेंट को ये नहीं होता है, हमको ये होता है, वो एप्लीकेशन भी रहता है, थोड़ा क्या है कैसा है वो सभी कंप्लीट करको सबको पब्लिक को पैसेंजर को हेल्प करना चाहिए। शास्त्री आपका काम है, ನಿಮ್ಮ ಕೆಲಸ ಇದೆ ಇದು, ಕರ್ನಾಟಕದವ್ರು ನೀವು ಅವ್ರ ಜೊತೆ ನೀವು ಸಹಕಾರ ಮಾಡಬೇಕಾಯ್ತದೆ. ಕಮರ್ಷಿಯಲ್ಲು ನೀವೇ ದುಡ್ಡು, ನಿಮ್ಮದೇ ರೈಲ್ವೆ, ಆ ಕೆಲಸ ನೀವು ಮಾಡಬೇಕಾಯ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವೇನು ಅನುದಾನ ಮತ್ತೊಂದು ಮಗದೊಂದು ಅನ್ನೋದಕ್ಕಿಂತ ಹೆಚ್ಚಾಗಿ ಹಂಪನಗೌಡರು 2-3 ವಿಚಾರಗಳನ್ನು, ಆ ರೈಲ್ವೆ ಏನು ನಮಗೆ ಗೊಬ್ಬರವನ್ನು ತೆಗೆದುಕೊಂಡು ಬರೋದಕ್ಕೆ ತೊಂದರೆ ಆಯ್ತದೆ, ನಮ್ಗೆ ಕಷ್ಟ ಅಂತ ಅಂದರು. ನಾನು ತಕ್ಷಣ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟೆ, ತಕ್ಷಣ ನಿಮಗೆಲ್ಲ ಸ್ಪಂದಿಸಿದ್ದಾರೆ. ಅದೊಂದು ವ್ಯವಸ್ಥಿತವಾಗಿ ಆಗಬೇಕು. ಅಮ್ಮ ಕ್ಯಾ ಕ್ಯಾ ಥೋಡಾ ದೇಖೋ, वो सेटरेट करने का शास्त्री को आप थोड़ा उसको इंटरेस्ट कीजिए. ನಾನು ಈ ಕೆಲಸವನ್ನು ನಮ್ಮ ಚೀಫು ಕಮರ್ಷಿಯಲ್ ಮ್ಯಾನೇಜರ್ ಆಗಿ, ಮ್ಯಾನೇಜರ್ ಏನು ತಾವು commissioner, principal chief commercial manager ಸಾಹೇಬರಿಗೆ ಹೇಳ್ತೀನಿ, ಈ ಸಿಂಧನೂರು ಸ್ಟೇಷನ್ನಲ್ಲಿ ಗೊಬ್ಬರದ ವ್ಯವಸ್ಥೆಯನ್ನು ಏನು ಸ್ವಲ್ಪ ನಾವು ಜಾಗ ಕೊಟ್ಟಿದ್ದೀವಿ ಅದನ್ನು ಪೂರ್ತಿ ಮಾಡಿ, ಅಲ್ಲಿಗೇನೋ ಒಂದು ಇದೇನೋ ಲೈನ್ ಏನೋ ಹಾಕ್ಕೊಡ್ಬೇಕಂತ, ಆ ಲೈನನ್ನು ಹಾಕ್ಕೊಡ್ತಕ್ಕಂಥ ಅದಕ್ಕೆ ನಾನು DRM ಅವ್ರಿಗೆ ಹೇಳ್ತೀನಿ, GMಗೂ ಹೇಳ್ತೀನಿ. ಸಾಧ್ಯವಾದರೆ ನೀವು ಏನಾದ್ರು ದೆಹಲಿ ಕಳಿಸಿದ್ರೆ ಅಲ್ಲೂ ಕೂಡ ಅಪ್ರೂವ್ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ಇನ್ನು 20% ಏನೋ ಇದೆ ಅಂತೆ ಅದು ಕೂಡ ಮಾಡಿಕೊಡಿ. ಅದಲ್ಲದೆ ಏನಿವತ್ತು ನನಗೆ ಭಾರಿ ಖುಷಿ ಆಯಿತು.